ಹ ಆ ಈ ಲಕ್ಷ ನಾನು ಹೇಳೋದು ಅದು ಯಾವುದು ನಿಮಗೆಗಳು ಮಾಡ ಅಂತ ಹೇಳಿದ್ವಿ ಲಕ್ಷ ಸೊ ಇವತ್ತು ಕರ್ನಾಟಕ ಸರ್ಕಾರದ ಸಚಿವ ಲಕ್ಷ್ಮೀ ಅಬ್ಬಾಳ್ಕರ್ ಮೊನ್ನೆ ಎಕ್ಸಿಡೆಂಟ್ಲಿ ಗಾಯಗೊಂಡಿದ್ರು ಸೊ ನೋಡ್ಲಿಕ್ಕೆ ಬಂದಿದ್ದೇವೆ ನೋಡಿದ್ವಿ ಡಾಕ್ಟರ್ ಸಮ್ಮುಖದಲ್ಲಿ ಕೂಡ ಒಂದು ವಿಚಾರಣೆ ಆರೋಗ್ಯ ಬಗ್ಗೆ ವಿಚಾರಣೆ ಮಾಡಿದೀವಿ ಸೊ ಇನ್ನೊಂದು ನಾಲ್ಕೈದು ರಿಕವರಿ ಆಗ್ಲಿಕ್ಕೆ ಬೇಕಾರೆ ನಾವು ಕೂಡ ಅಡ್ವೈಸ್ ಮಾಡಿದ್ವಿ ಅಲ್ಲಿವರೆಗೆ ಆಸ್ಪತ್ರೆಯಲ್ಲೇ ಇದ್ ಬೆಟರ್ ಅಂತ ಯಾಕಂದ್ರೆ ಇಲ್ಲಿ ಹೆಚ್ಚಿನ ಚಿಕಿತ್ಸೆ ಅವ್ರಿಗೆ ಲಭಿಸ್ತದೆ ಸೊ ರಿಕವರಿ ಆಗ್ಲಿಕ್ಕೆ ಒಂದು ವಾರ ಹತ್ತಿಸ್ಬೇಕಾಗ್ತದೆ ಸೊ ಆರೋಗ್ಯವಾಗಿದ್ದಾರೆ ನಾವು ಕೂಡ ಸ್ಪೀಡ್ ರಿಕವರಿ ಆಗ್ಲತ್ತ ಬಯಸ್ತಾ ಇದ್ದೇವೆ ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ದಾರೆ ಆದಷ್ಟು ಅಂತ ಸೊ ಅಷ್ಟು ಮಾತ್ರ ಹೇಳ್ಬೋದು ಬೆಲ್ಲ ಹುಳ ಆ ರೈತ